ಹರೇ ರಾಮ. ಶ್ರೀಮದ್ ವಾಲ್ಮೀಕಿ ರಾಮಾಯಣ ಅಯೋಧ್ಯಾಕಾಂಡ ಸರ್ಗ 4. ಪುರಜನರು ಹೊರಟು ಹೋದ ನಂತರ ರಾಜನು ಮಂತ್ರಿಗಳೊಂದಿಗೆ ಪುಷ್ಯ ನಕ್ಷತ್ರದಲ್ಲೇ ಅಭಿಷೇಕದ ಬಗ್ಗೆ ನಿಶ್ಚಯಿಸಿ ಅಂತಃಪುರಕ್ಕೆ ಬಂದು ಸೂತನನ್ನು ಕರೆಸಿ ರಾಮನನ್ನು ಮತ್ತೊಮ್ಮೆ ಶೀಘ್ರವಾಗಿ ಬರಲು ಹೇಳಿ ಕಳುಹಿಸಿದನು. ದ್ವಾರಪಾಲಕರು ಸೂತನ ಆಗಮನದ ಸುದ್ದಿಯನ್ನು ತಂದರು. ರಾಮನು ಪುನಃ ಏಕೆ ಎಂದು ಶಂಕೆಯಿಂದ ಕೇಳ್ತಾನೆ. ಸೂತನು ರಾಜನು ತಮ್ಮನ್ನು ನೋಡಲು ಇಚ್ಛಿಸಿದ್ದಾರೆ, ನೀವು ನಿರ್ಧರಿಸಿ ಎಂದಾಗ ರಾಮನು ಕೂಡಲೇ ಅರಮನೆಗೆ ಹೊರಟು ಹೋಗ್ತಾನೆ. ರಾಮ ಬಂದನ್ನು ತಿಳಿದು ರಾಜ ದಶರಥನು ಅವನನ್ನು ಅಂತಃಪುರಕ್ಕೆ ಕರೆಸಿಕೊಂಡನು. ರಾಘವನು ತಂದೆಯನ್ನು ದೂರದಲ್ಲಿ ಕಂಡಾಗಲೇ ಕೈಮುಗಿದು ಬಳಿ ಬಂದು ಚರಣಕ್ಕೆ ಎರಗಿದನು. ಅವನನ್ನು ಮೇಲಕ್ಕೆಬ್ಬಿಸಿ ತಬ್ಬಿಕೊಂಡು ನಂತರ ಆಸನವನ್ನು ನೀಡಿ ರಾಜ ದಶರಥನು ಹೀಗೆ ಹೇಳಿದನು: ರಾಮ, ನಾನು ಮುದುಕನಾಗಿದ್ದೇನೆ. ಬಹಳ ಕಾಲ ಇಷ್ಟ ಭೋಗ ಹಾಗೂ ಅನ್ನಗಳನ್ನು ಅನುಭವಿಸಿರುವೆ. ಯಥೇಚ್ಛವಾಗಿ ಯಜ್ಞಗಳನ್ನು ಮಾಡಿ ಹೇರಳ ದಕ್ಷಿಣೆಯನ್ನು ನೀಡಿರುವೆ. ಶರೀರ ಸುಖಭೋಗಗಳನ್ನು ಅನುಭವಿಸುವೆ. ದೇವ, ಋಷಿ, ಪಿತೃ, ಪ್ರಾಣ ಹಾಗೂ ಆತ್ಮ ಋಣಗಳಿಂದ ಮುಕ್ತನಾಗಿರುವೆ. ನನಗೆ ಇನ್ನು ನಿನಗೆ ಪಟ್ಟ ಕಟ್ಟುವುದಲ್ಲದೆ ಬೇರೆ ಕಾರ್ಯಗಳು ಉಳಿದಿಲ್ಲ. ಆದ್ದರಿಂದ ನೀನು ನಾನು ಹೇಳಿದಂತೆ ನಡೆಸಿಕೊಡಬೇಕು. ಮಗನೇ, ಈ ದಿನ ಪುರದ ಸರ್ವರು ನೀನು ರಾಜನಾಗಬೇಕೆಂದು ಇಚ್ಛಿಸಿದ್ದಾರೆ. ಅದಕ್ಕಾಗಿ ನಾನು ನಿನಗೆ ಯುವರಾಜ ಪಟ್ಟಾಭಿಷೇಕವನ್ನು ಮಾಡುತ್ತಿರುವೆ. ಮತ್ತು ಹಾಗೂ ಇತ್ತೀಚೆಗೆ ನನಗೆ ಬೆಳಗಿನಲ್ಲಿ ಭಾರೀ ಸದ್ದಿನೊಂದಿಗೆ ಉಲ್ಕಾಪಾತವಾಗುವ ದುಸ್ವಪ್ನಗಳು ಬೀಳುತ್ತಿದೆ. ನನ್ನ ನಕ್ಷತ್ರವನ್ನು ಸೂರ್ಯ, ಅಂಗಾರಕ, ರಾಹುಗಳು ಆಕ್ರಮಿಸುತ್ತಿರುವಾಗ ದೈವಜ್ಞರು ಹೇಳುತ್ತಾರೆ, ಅದು ರಾಜನ ಮೃತ್ಯು ಇಲ್ಲವೇ ಘೋರ ಆಪತ್ತಿನ ಸೂಚನೆಯಾಗಿರಬಹುದು. ಆದ್ದರಿಂದ ನಾನು ಆತಂಕಿತನಾಗಿದ್ದೇನೆ. ರಾಘವ, ಈ ಮನಸ್ಸು ಚಂಚಲವಾಗಿದೆ. ಅದಕ್ಕಾಗಿ ಅಭಿಷಕ್ತನಾಗು. ಇಂದು ಚಂದ್ರ ಪುನರ್ವಸುನಲ್ಲಿದ್ದಾನೆ, ನಾಳೆ ಪುಷ್ಯದಲ್ಲಿ ಇರುವನು ಎಂದಿದ್ದಾರೆ. ಅಂದೇ ಅಭಿಷೇಕ ಮಾಡಲು ನನ್ನ ಮನಸ್ಸು ಹೇಳುತ್ತಿದೆ. ನಾನು ಮಾಡುವೆನು. ಅದಕ್ಕಾಗಿ ನೀನು ವಧು ಸೀತೆ ಸಹಿತನಾಗಿ ನಿಯಮದಿಂದ ಉಪವಾಸ ಮಾಡು. ದರ್ಬೆಯ ಹಾಸಿಗೆಯ ಮೇಲೆ ಮಲಗು. ಸುಹೃದರು ನಿನ್ನ ರಕ್ಷಿಸಲಿ, ಏಕೆಂದರೆ ಶುಭ ಕಾರ್ಯಕ್ಕೆ ವಿವಿಧ ವಿಘ್ನಗಳು ಎದುರಾಗಬಹುದು. ಭರತನು ತನ್ನ ಸಹೋದರ ಮಾವನ ಪುರದಲ್ಲಿದ್ದಾನೆ. ಈ ಸಮಯದಲ್ಲಿ ಅಭಿಷೇಕ ನಡೆಯಲಿ ಎಂಬುದು ನನ್ನ ಮತ. ಭರತನು ಜ್ಯೇಷ್ಠನಾದ ನಿನ್ನನ್ನು ಅನುಸರಿಸುವನು, ಜಿತೇಂದ್ರಿಯನು, ಆಚಾರ ವಿಚಾರದಲ್ಲಿ ಸ್ಥಿರನೂ ಆಗಿದ್ದಾನೆ. ಆದರೆ ಮನುಷ್ಯನ ಚಿತ್ತವು ಚಂಚಲವು, ಧರ್ಮಾತ್ಮರ ಮನಸ್ಸನ್ನು ಕೆಡಿಸುತ್ತದೆ ಎಂದನು. ಹೀಗೆ ಅಭಿಷೇಕದ ವಿಷಯವಾಗಿ ಆಜ್ಞಾಪಿತನಾದ ರಾಮನು ತಂದೆಗೆ ಅಭಿವಾದಿಸಿ ತನ್ನ ಅರಮನೆಗೆ ತೆರಳಿದನು. ಅಲ್ಲಿಗೆ ಬಂದಾಗ ಸೀತೆ ಅಲ್ಲಿ ಇರದನ್ನು ಕಂಡು ತನ್ನ ತಾಯಿಯ ಅಂತಃಪುರಕ್ಕೆ ಹೊರಟು ಹೋಗ್ತಾನೆ. ಅಲ್ಲಿ ಕೌಸಲ್ಯ ದೇವಮಂದಿರದಲ್ಲಿದ್ದಳು ಸುಮಿತ್ರೆ ಹಾಗೂ ಲಕ್ಷ್ಮಣರು ಆಕೆಯ ಸೇವೆಯಲ್ಲಿದ್ದರು. ಸೀತೆಯನ್ನು ಅಲ್ಲಿಗೆ ಕರೆಸಿದ್ದರು. ಧ್ಯಾನದಲ್ಲಿದ್ದ ತಾಯಿಗೆ ರಾಮನು ನಮಸ್ಕರಿಸಿ, ತಾಯಿ, ನನ್ನನ್ನು ತಂದೆಯು ಪ್ರಜಾಪಾಲನೆ ಕೆಲಸಕ್ಕೆ ನಿಯುಕ್ತಿಗೊಳಿಸಿದ್ದಾರೆ. ಅದರಂತೆ ನಾಳೆ ಪಟ್ಟಾಭಿಷೇಕ ಆಗುವುದು. ಉಪಾಧ್ಯಾಯರು ಹೇಳಿದಂತೆ ನಾನು ಸೀತೆ ಉಪವಾಸ ಇರಬೇಕೆಂದು ತಂದೆಯರು ತಿಳಿಸಿದ್ದಾರೆ ಎಂದನು.
ಅದನ್ನು ಕೇಳಿ ಆನಂದ ಶ್ರುತ ಭರಿತ ಕಂಗಳಿಂದ ಕೂಡಿದ ಕೌಸಲ್ಯವು ಹೇಳ್ತಾಳೆ, ರಾಮ, ನೀನು ಚಿರಂಜೀವಿಯಾಗಿರು, ನಿನ್ನ ಶತ್ರುಗಳು ನಾಶವಾಗಲಿ, ಶ್ರೇಯಸ್ಸನ್ನು ಗಳಿಸಿ ನನ್ನನ್ನು ಸುಮಿತ್ರೆಯನ್ನು ಸಂತೋಷಗೊಳಿಸು. ನೀನು ಒಳ್ಳೆಯ ನಕ್ಷತ್ರದಲ್ಲಿ ಜನಿಸಿರುವೆ, ಆದ್ದರಿಂದ ಸದ್ಗುಣಗಳಿಂದ ತಂದೆಯನ್ನು ಸಂತೋಷಪಡಿಸುತ್ತಿರುವೆ. ಆದ್ದರಿಂದಲೇ ಇಕ್ಷ್ವಾಕು ವಂಶದ ರಾಜಶ್ರೀ ನಿನಗೆ ದೊರಕಿದೆ ಎಂದಳು. ರಾಮನು ಅದನ್ನು ಕೇಳಿ ಲಕ್ಷ್ಮಣನ ಕಡೆ ತಿರುಗಿ ಮುಗುಳು ನಗುತ್ತಾ, ನನ್ನ ದ್ವಿತೀಯ ಆತ್ಮನಂತೆ ಇರುವ ಲಕ್ಷ್ಮಣ, ನನ್ನೊಂದಿಗೆ ನೀನು ರಾಜ್ಯವನ್ನು ಪಾಲಿಸು, ನಿನಗೆ ಬೇಕಾದ ಭೋಗಗಳನ್ನು ರಾಜ್ಯ ಫಲವನ್ನು ಅನುಭವಿಸು ಅನುಭವಿಸು. ನಿನಗೆಂದೇ ನಾನು ಈ ಜೀವನವನ್ನು ರಾಜ್ಯವನ್ನು ಬಯಸುವೆ ಎಂದನು. ಹೀಗೆ ಹೇಳಿ ರಾಮನು ಇಬ್ಬರೂ ತಾಯಂದಿರಿಗೆ ವಂದಿಸಿ ಸೀತೆಯೊಡನೆ ತನ್ನ ಅರಮನೆಗೆ ಹೊರಟು ಹೋಗ್ತಾನೆ. ಇಲ್ಲಿಗೆ ಅಯೋಧ್ಯಾಕಾಂಡದ ಸರ್ಗ 4 ಮುಕ್ತಾಯವಾಯಿತು.